Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈ ವರ್ಷದ ಮೊದಲನೇ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ಆ್ಯಕ್ಚುಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಸ್ವಲ್ಪ ಅಷ್ಟೊಂದು ಪ್ಲ್ಯಾನ್ ಇರಲಿಲ್ಲ. ಸಡನ್ನಾಗಿ ಈವ್ನಿಂಗ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ಪ್ಲ್ಯಾನ್ ಮಾಡ್ಕೊಂಡು ಫೈನಲಿ ಏನಂತ ಹೇಳಿದ್ರೆ, ಇಲ್ಲಿ ರಮ್ಯನ್ ಮನೆಗೆ ಬಂದಿದ್ದೀವಿ. ಹಾಗೆ ರಕ್ಷಿತಾ ಶಿವು ಕೂಡ ಬಂದಿದ್ದಾರೆ. ಸೊ ಎಲ್ಲರೂ ಇಲ್ಲಿ ಗ್ಯಾದರ್ ಆಗಿದ್ದೀವಿ. ಗ್ಯಾದರ್ ಆಗಿ ಗೊತ್ತಲ್ಲ ನಿಮಗೆ, ಎಲ್ಲ ಸೇರ್ಕೊಂಡ್ಮೇಲೆ ಅಡುಗೆ ಏನಾದರೂ ಸ್ಪೆಷಲ್ ನ್ಯೂ ಇಯರ್ಗೋಸ್ಕರ ಇರಲೇಬೇಕಲ್ವಾ.
ಶುರು ಈಗ.
ಎಲ್ರೋ
Hi friends, welcome back to SowmyaSudham vlogs. ಇವತ್ತೇನಂತ ಅಂದ್ರೆ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಕ್ಕೆ ಅಂತ ನಮ್ಮ ಮನೇಲಿ ಎಲ್ಲರೂ ಏನಾಗಿದೀವಿ,
ಗ್ಯಾದರ್ ಆಗಿದೀವಿ.
ಗ್ಯಾದರ್ ಆಗಿದ್ದೀವಿ. ಯಾಕೋ ನಮ್ಮ ಅಕ್ಕ ಮುನ್ಸ್ಕೊಂಡ್ಬಿಟ್ಟವಳೆ
ಸಾಲ್ಟ್ ಇಲ್ಲಿ ಅಷ್ಟೆಲ್ಲ ಏನ್ ಸೀನ್ ಇಲ್ಲ.
ಅಲ್ಲಿ ಅಲ್ಲಿ ಏ ಅಲ್ಲಿ ಮೇಲ್ ನೋಡಲ್ಲಿ ಅರಳು.
ನಂಗೆ ಇದು ಬೇಕು.
ಮಟನ್ ಸಾಂಬಾರ್ ಮಾಡ್ತಾವಳೆ ನಮ್ಮ ಅಕ್ಕ. ಯಾರೋ ಮಟನ್ ಸಾಂಬಾರ್ ರೆಸಿಪಿ ಕೇಳಿದ್ರು ಕಣೆ, ತೋರ್ಸಿ.
ಹೌದು, ನನ್ಗೆ ಕೇಳಿದ್ರೆ ಅವತ್ತು ನಿಮ್ಮನೆ ಹಬ್ಬದಲ್ಲಿ ಮಾಡಿದ್ನಲ್ಲ, ಅವಾಗ ರೆಸಿಪಿ ಕೇಳಿದ್ರೆ. ಆಕ್ಚುಲಿ ಏನಂದ್ರೆ ನಾನು ಇವಾಗ ಆಯಿಲ್ ಹಾಕ್ಬಿಟ್ಟು ಡೈರೆಕ್ಟ್ ಮಟನ್ ಮತ್ತೆ ಉಪ್ಪು ಅರಿಶಿನ ಇಷ್ಟು ಹಾಕ್ಬಿಟ್ಟು ಇವಾಗ ಫ್ರೈ ಮಾಡ್ತಾ ಇದ್ದೀನಿ.
ಮಾಡಿದ್ದೆ ಅಸತಿ ಮಾಡ್ತೀನಿ.
ಇವಳೇ ಎಲ್ಲಾರ್ಗು
ಯಾವ್ದು ಜೀನು ಎಲ್ಲಿ ಇಲ್ಲಿಂದಲೇ ಹೋಗಿರೋದು?
ಏ ನೋಡೆ, ಸಾಂಬಾರ್ಗೆ ಈರುಳ್ಳಿ ಇನ್ನು ಬೇಕಲ್ವಾ?
ಏ ಸಾಕು, ಸಿಹಿ ಆಯ್ತದ ಕಣಿ, ಸ್ವೀಟ್ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ.
ಮೂರ್ ಕೆಜಿಗ್ ಸಾಕಾ?
ಸಾಕು ಸಾಕು, ಏನ್ ಇಷ್ಟಿಷ್ಟೇ ಹಾಕುದು.
ತಗೋ, ಇದೊಂದು ಕಟ್ ಮಾಡ್ಬಿಟ್ಟಿದೀನಿ.
ಸಾಕು ಸಾಕು ಸಾಕು.
ಹ್ಮ್ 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 ಹ್ಮ್.
ಹ್ಮ್ ಸಾಕು.
ಹ್ಮ್ ಇದು ಸಾಕು.
ಚಕ್ಕೆ ಲವಂಗ ಕೊಡು.
ಚಕ್ಕೆ ಲವಂಗ ಇಲ್ಲಿ
ಇಲ್ಲೇ ತಗೊಬಂದ್ವಲ್ಲ, ನಾವು ತಗೊಂಬಂದ್ವಲ್ಲ, ಇಲ್ಲಿಟ್ಟು ನೋಡು ಅಲ್ಲಿ ಸ್ಲ್ಯಾಬ್ ಮೇಲೆ. ಏನಪ್ಪ ಸಮಾಚಾರ?
ಇದೆಲ್ಲ ಡಸ್ಟ್ಬಿನ್ ಹಾಕ್ಲಾ?
ಮದ್ವೆ ಗಂಡು ಏನ್ ಟಾಪಿಕ್ ತಗೊಂಡ್ರು ನಿನ್ ವಿಚಾರಕ್ಕೆ ಬರ್ಬೇಕು ನಾವು ನಿನ್ನ
ಹಾಕ್ತೀನಿ ಬಿಡು.
ನಾವು ಒಂಥರ
ಕಾಲ ಎಳೆಯಕ್ಕೆ. ಇನ್ನೇನ್ ಮಾಡೋದು?
ಆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ
ಯಾಕೆ ರೆಡಿ ಆಗ್ಬಿಟ್ಟು ಚಿಂಟು?
ಹೌದಾ?
ಹೆಲ್ಪ್ ಮಾಡ್ಲಾ ಚಿಂಟು ನಾನು?
ನೋಡಿ ಗಾಯ್ಸ್, ಎಲ್ಲ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ರೆ. ಪಾಪ ಅಲ್ಲಿ ಒಂದು ಓದಕ್ ಹೋಯ್ತಾ ಇದೆ.
ರಕ್ಷಿತಾ, ನಿನ್ ಫೇವ್ರೆಟ್ ಡಿಶ್ ಯಾವುದು?
ಫೇವ್ರೆಟ್ ಡಿಶ್ ಅಂತ ಏನಿಲ್ಲ, ನಾನ್ ವೆಜ್. ವೆಜ್ ಅಂತ ಏನಿಲ್ಲ, ನಾನ್ ವೆಜ್.
ನಾನ್ ವೆಜ್ ವೆಜ್ ಅಲ್ಲಿ ಯಾವ್ದು ಇಷ್ಟ ಆಗಲ್ವಾ?
ಯಾವ್ದು ಇಷ್ಟ ಆಗಲ್ಲಕ್ಕ, ಬಾತ್ ಒಂದು ತಿಂತೀನಿ ಇಷ್ಟಪಟ್ಟು.
ಇಷ್ಟ ಆಗುತ್ತೆ ಅಂದ್ರೆ ಯಾವ್ದು ತಿಂದ್ರು ಇದ್ ಕೂಡ ಸ್ಯಾಟಿಸ್ಫೈ.
ಬಾತ್ ಬಾತ್ ಒಂದು ಇಷ್ಟಪಟ್ಟು ತಿಂತೀನಿ ಅಷ್ಟೇ.
ನೋಡೆ,
ಬಾತು ನಿಜ ಅಲ್ವಾ, ಅದೇ ಇಷ್ಟ ಆಗೋದು ಎಲ್ರಿಗೂನು.
ಸಾಕ? ಇನ್ ಸ್ವಲ್ಪ ಬೇಕಾ?
ಹಾ, ಬಿಸಿ ಬಿಸಿ ಬಾತು.
ಹ್ಮ್ ಅದು ರಮ್ಯಾ ಅವ್ರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್, ನಿಮ್ದು ಅರೇಂಜ್ ಕಮ್ ಲವ್ ಮ್ಯಾರೇಜ್ ಇವಾಗ.
ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಂತ ಅಂದ್ರೆ, ರಕ್ಷಿತಂಗೆ ಆರ್ ತಿಂಗಳು ಬರೋಬ್ಬರಿ ಗ್ಯಾಪ್ ಸಿಕ್ತು. ಏನಂತಂದ್ರೆ ಹೇಳಿ, ಯೂಶಲಿ ಏನ್ ಹೇಳ್ತಾರೆ, ಅಯ್ಯೋ ಹೆಣ್ಮಕ್ಳು ಹೊಸದಾಗಿ ಮದ್ವೆ ಆಗಿ ಬಂದಾಗ ಅವ್ರಿಗೆ ಅರ್ಥ ಮಾಡ್ಕೊಳಕ್ಕೆ ಸ್ವಲ್ಪ ಸಮಯ ಬೇಕು ಅಂತ. ಆದ್ರೆ ನಿಂಗೆ ಈಗ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಲ್ವಾ ರಕ್ಷಿತಾ? ಅವಳಿಗೆ ಗೊತ್ತಾಗ್ತೈತಿ ಯಾರ್ಯಾರು ಹೆಂಗ್ ಹೆಂಗೆ, ಯಾರ ಹತ್ರ ಹೆಂಗಿರ್ಬೇಕು.
ಹೌದೌದು ಫ್ರೆಂಡ್ಸ್, ಇವತ್ತೇ ಫುಲ್ ಸೆವೆಂಟಿ ಪರ್ಸೆಂಟ್ ಇವತ್ತೇ ನೋಡ್ಕೊಂಡ್ಬಿಟ್ಟಿದೀನಿ.
ಇವ್ರಿಬ್ರು ಹೆಂಗ
ಇರ್ತಾರೆ ಅವಾಗ ಅವಾಗ.
ಸಿಕ್ಸ್ ಮಂತ್ಸ್ ಇಂದ ನೋಡಿದೆ, ಸೆವೆಂಟಿ ಪರ್ಸೆಂಟ್ ಇವತ್ತೇ ನೋಡ್ಕೊಂಡ್ಬಿಟ್ಟೆ.
ಈಗ ಲೈವ್ ಲೈವ್ ಆಗಿ ಇನ್ನೊಂದೇನ್ ಗೊತ್ತಾ, ಇವ್ರು ಏನು ಇವತ್ ಪ್ಲಾನೇ ಮಾಡಿಲ್ಲ ಫ್ರೆಂಡ್ಸ್. ನಾನ್ ಫೋನ್ ಮಾಡಿದೆ ಇವಳಿಗೆ, ಇಲ್ಲ ಇವಳೇ ಮಾಡಿದ್ದೇನು ಅಲ್ವಾ, ನೀನೇ ಮಾಡಿದೆ. ನಾನು ಅವಾಗ ಬರ್ತಾ ಇದ್ದೆ, ಅವಾಗ ಏನಾದ್ರು ಪ್ಲಾನ್ ಮಾಡೋಣ ಹಂಗೆ ಹಿಂಗೆ ಅಂತ ಅಂದಾದ್ಮೇಲೆ ಶಿವು ಆಲ್ರೆಡಿ ರಕ್ಷಿತಾ ಅವ್ರ ಮನೇಲಿದ್ದ. ಅವ್ನು ಮಾತಾಡಿದ್ವೇ ಕೇಳಿಸ್ಕೊಂಡು ಇವತ್ತು ಅವ್ನು ಬರೋ ಪ್ಲಾನ್ ಅಲ್ಲಿ ಇಲ್ಲ, ನಾವೇ ಕೇಕ್ ತಗೊಂಡ್ ಸರ್ಪ್ರೈಸ್ ಕೊಟ್ಬಿಡೋಣ, ಫುಲ್ ಅವ್ರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಇವತ್ತು ನಾವ್ ಅಲ್ಲಿಗೆ ಬರ್ತೀವಿ ಅಂತ.
ಹ್ಮ್
ನಾನು ಅದಕ್ಕೆ ಒಂದು ಕಾಲ್ ಬ್ಯಾಕ್ ಮಾಡಿದೆ, ಏ ಏನ್ ಬರೋದ್ ಬೇಡ ಕಣೋ ಅಲ್ಲೇ ಇರು ಅಂತ ಅನ್ಬಿಟ್ಟು. ಏ ಇಲ್ಲ ಇಲ್ಲ ನಾನು ರಕ್ಷಿತಾ ಬರ್ತಾ ಇದೀವಿ, ರಕ್ಷಿತಾ ಇವತ್ತು ಅಲ್ಲೇ ಇರ್ತಾಳೆ ಅನ್ನಲ್ಲ,
ಹ್ಮ್
ಆಕ್ಚುಲಿ ಇವರು
ಇಲ್ಲಿ ಬಂದ್ರೆ ಇನ್ನೂ ಒಳ್ಳೇದೇ ಅಲ್ವಾ, ರಾತ್ರಿ ಪೂರ್ತಿ ಇರ್ಬೋದು ಅಂತ ಅಂದ್ಬಿಟ್ಟು
ಮತ್ತೆ ಕಾಲ್ ಬ್ಯಾಕ್ ಮಾಡಿದ್ಲು ನನ್ಗೆ.
ಹಾಗೆ ಫ್ರೆಂಡ್ಸ್, ನಾವು ಲೇಟಾಗಿ ಸ್ಟಾರ್ಟ್ ಮಾಡಿದ್ವಿ ಅಡುಗೆ ಎಲ್ಲ. ಸೊ ಅಡುಗೆ ಲೇಟಾಗಿ ಸ್ಟಾರ್ಟ್ ಮಾಡಿದ್ರಿಂದ ಅಡುಗೆ ಕೂಡ ಲೇಟಾಗಿ ಆಯಿತು. ಸುಮಾರು ನಾವು ಊಟ ಅಡುಗೆ ಎಲ್ಲ ರೆಡಿಯಾಗಿದೆ ಒಂದು ಹನ್ನೊಂದು ಗಂಟೆ ಅನ್ ಹಾಂ ಲೇಟ್ ಆಯಿತು. ಪೃಥ್ವಿ ಅಂತೂ ಅವನು ಡ್ಯೂಟಿಯಿಂದ ಬಂದು ಫುಲ್ ಹಸ್ದ್ಬಿಟ್ಟಿದ್ದ. ಸೊ ಏನಂತ ಹೇಳಿದ್ರೆ, ಏನು ಡಿಸೈಡ್ ಮಾಡಿ ಮುಂಚೆನೇ ಪ್ಲ್ಯಾನ್ ಆಗಿರ್ಲಿಲ್ವಲ್ಲ, ಎಲ್ಲ ಸಡನ್ನಾಗಿ ರಮ್ಯಾನು ಡ್ಯೂಟಿಗೆ ಹೋಗಿದ್ಲು, ಅವಳು ಬಂದಮೇಲೆ ಎಲ್ಲ ಡಿಸೈಡ್ ಮಾಡಿದ್ದು ನಾವು, ಹಂಗಾಗಿ ಸ್ವಲ್ಪ ಡಿಲೇ ಆಯಿತು.
ಕ್ಲಾಪ್ಸ್ ಕ್ಲಾಪ್ಸ್ ಕ್ಲಾಪ್ಸ್, ಅಲ್ಲಿ ಎರಡ್ ಕೈ ಆಗಿಲ್ಲ ಅಂತ. Claps claps, shake hand shake hand.
Shake hand.
Ajay ಅಕ್ಕು, ಅಜ್ಜ ಅಕ್ಕು.
ಅಥವಾ ಶೆಕೆನ ಚಳಿನಾ ಬಿಚ್ಚು ಮತ್ತೆ ಸ್ವೆಟರ್. ಇಬ್ರಿಗೂ ಹಸಿ ಮಾತಾಡ್ಸೋದಂದ್ರೆ
ಮಾತಾಡ್ಸಿ ನೀವು, ನಮ್ಗೇನ್ ಹಸ್ವಿಲ್ಲ.
ಹ್ಮ್, ಹಸಿವಿಲ್ಲ ಅಲ್ವಾ? ನೀವಿಬ್ರು ಊಟ ಮಾಡಿದ್ದೀರಾ.
ಇವಾಗ ನೀವು ಇವಾಗಿರಲ್ಲ.
ಈಗ ನಿಮ್ದು ಆಲ್ಮೋಸ್ಟ್ ಮ್ಯಾರೇಜ್ ಫಿಕ್ಸ್ ಆಗಿ ಸಿಕ್ಸ್ ಮಂತ್ಸ್ ಆಯ್ತಲ್ವಾ?
ಹ್ಮ್
ಇವಾಗ ನೋಡ್ತೀನಿ ನೀವು ಒಬ್ರಿಗೊಬ್ರು ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ ಅಂತ. ಕೇಳ್ಬೋದಾ ಕ್ವಶನ್ಸ್ನ?
ಕೇಳಿ ಕೇಳಿ.
ಕೇಳಲ್ಲ. ಶಿವು ಅವರು ಇದುವರೆಗೂ ಎಷ್ಟು ಸಲ ನಿಮ್ ಮನೆಗೆ ನಿನ್ನನ್ನ ಭೇಟಿ ಮಾಡಕ್ ಬಂದಿದ್ದಾರೆ?
ಸೈಲೆನ್ಸ್.
ಎರಡ್ ನಿಮಿಷ ಟೈಮ್ ಕೊಟ್ರೆ ಕೌಂಟ್ ಮಾಡ್ತೀನಿ.
ಆ, ಎರಡ್ ನಿಮಿಷ ಜಾಸ್ತಿ ಆಗುತ್ತೆ,
ಎರಡ್ ನಿಮಿಷ ಟೈಮ್ ತಗೋಬಾರ್ದು,
ಒಂದ್ ನಿಮಿಷನಾ?
ಒಂದು ತರ್ಟಿ ಸೆಕೆಂಡ್ಸ್.
ಅಪ್ರಾಕ್ಸಿಮೇಟ್ ಆಗಿ ಹೇಳು.
ಹ್ಮ್ ಹಾ
ಅಪ್ರಾಕ್ಸಿಮೇಟ್ ಆಗಿ ಸಿಕ್ಸ್ ಮಂತ್ಸ್ ಅಲ್ಲಿ ಒಂದು ಟ್ವೆಂಟಿ ಅಬೋ ಬಂದಿದ್ದಾರೆ.
ಟ್ವೆಂಟಿ ಎಬೋ ಬಂದಿದ್ದಾರಾ?
ಅಯ್ಯೋ, ಈಗ ಎಲ್ಲರನ್ನು ತಿಳ್ಕೊಳಕ್ಕೆ ಕ್ವಶನ್ಸ್ ಕೇಳ್ತೀರ.
ತಿಳ್ಕೊಂಡು ಏನ್ ಮಾಡಕ್ಕಾಗುತ್ತೆ, ಅವ್ರ ಹೆಂಡತಿ ಅವ್ರ ನೋಡಕ್ ಹೋದ್ರೆ.
ಟ್ವೆಂಟಿ ಇಪ್ಪತ್ತು ಸಲದ ಮೇಲೆ.
ಹ್ಮ್ ಫಸ್ಟ್ ಟೈಮು ನಿನ್ಗೆ ರಕ್ಷಿತಾ ಅಡಿಗೆ ಮಾಡಿ ಬಡ್ಸಿರೋದು ಯಾವ ಊಟ?
ಹಾ,
ಕರೆಕ್ಟಾಗಿ
ಉಪ್ಪಿಟ್ಟು, ಅದು ಕೇಸರಿ ಬಾತು. ಅವತ್ತು ತಿಂದಿದ್ದು
ಪಕ್ಕನಾ?
ನಾನ್ ಕೇಸರಿ ಬಾತ್ ಮಾಡಿದ್ ನಾನೇ.
ಕೇಸರಿ ಬಾತ್. ಮಾಡಿದ್ದು ಕೇಸರಿ ಬಾತ್.
ಕೇಸರಿ ಬಾತು ನೀನು. ಹ್ಮ್, ಚೆನ್ನಾಗಿತ್ತು. ಆಕ್ಚುಲಿ ನಾವು ಬಂದಿದ್ವಿ ಅನ್ಸುತ್ತೆ ಅವತ್ತನಾ, ಚೆನ್ನಾಗಿತ್ತು.
ನಾನೇ ಕೇಸರಿ ಬಾತ್ ಮಾಡಿದ್ದು.
ಹ್ಮ್, ಏನ್ ಗಿಫ್ಟ್ ಕೊಡ್ಸಿದ್ದು ಶಿವು ನಿಂಗೆ ಫಸ್ಟ್?
ಬಟ್ಟೆ.
ಯಾವ ಕಲರ್? ಇರು ಇರು, ಶಿವು ಕೇಳೋಣ. ಯಾವ ಕಲರ್ ಕೊಡಿಸ್ದೆ?
ಅದ್ ಗೊತ್ತು.
Black and white.
Black and white. Rakshita gift?
ಬಟ್ಟೆ.
ಇಬ್ರು ಬಟ್ಟೆನೆ.
ಅದು
ರಮ್ಯಾ, ನೆಕ್ಸ್ಟ್ ಏನಾದ್ರೂ ಕ್ವಶನ್ ಇದ್ರೆ ಕೇಳೆ, ನಿಂಗೆ ಏನಾದ್ರೂ ಡೌಟ್ ಇದ್ರೆ.
ನಿಂಗೆ ಸೌಮ್ಯಕ್ಕ ಜಾಸ್ತಿ ಇಷ್ಟ, ರಮ್ಯಕ್ಕ ಜಾಸ್ತಿ?
ಆ,
ಇದು ಆಕ್ಚುಲಿ ಚೆನ್ನಾಗಿದೆ.
ಅದೆಲ್ಲ ಕೇಳಂಗಿಲ್ಲ ನಾವು, ಮೌತ್ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀವಿ. ಬೇರೆ ಕೇಳಿ. ಇವ್ರು ನಮ್ನ ಕೂರ್ಸಿರೋದು ಏನಕ್ಕೆ?
ಬೇರೆ
ನಮ್ಮಿಬ್ರ ಬಗ್ಗೆ ಕೇಳಕ್ಕೆ.
ಹ್ಮ್ ಆಯ್ತು, ನಿಮ್ಮಿಬ್ರ ಬಗ್ಗೆನೇ ಕೇಳದ. ರಮ್ಯಾ ಆಕ್ಚುಲಿ ಏನಂದ್ರೆ ರಕ್ಷಿತಾ ಕಬಾಬ್ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾಳಲ್ಲ, ಅವಳಿಗೆ ಕ್ವಶನ್ ಎಲ್ಲ ಕೇಳೋ ಮನ್ಸಿಲ್ಲ ಇವಾಗ.
ಬಿಸಿ ಆಗ್ಬಿಟ್ಟಿದ್ದಾರೆ.
ಮತ್ತೆ ಇನ್ನೇನ್ ಕೇಳ್ಬೋದು, ಇನ್ನೇನ್ ಅರ್ಥ? ರಕ್ಷಿತನ್ಗೆ ಇಷ್ಟವಾಗಿರೋ ಸ್ವೀಟ್ ಯಾವ್ದು? ಸ್ವೀಟು, ಸ್ವೀಟ್ ಹೇಳು.
ಹಾ.
ಸ್ವೀಟ್ ಇಷ್ಟಪಡಲ್ಲ ಅವರು. ಮನೆಗೆ ಬಂದಾಗ ಒಂದ್ ಚಪಾತಿ.
ನೀನ್ ರಕ್ಷಿತಾ, ನೀನ್ ಶಿವನಾ?
ಏ, ನೀನ್ ಶಿವನಾ?
ನಮ್ಮ ಮನೆಗೆ ಬಂದಾಗ ಒಂದ್ ಚಪಾತಿ.
ನೀನ್ ಶಿವನಾ?
ಅವ್ರು ಸ್ವೀಟ್ ಜಾಸ್ತಿ ತಿನ್ನಲ್ಲ, ಸೊ ಅವ್ರಿಗೆ
ತಿಂದ್ರೆ ಅಟ್ಲೀಸ್ಟ್ ಇಷ್ಟ ಆಗೋದು.
ಇಷ್ಟ ಆಗೋದು. ಈಗ ಪೇಸ್ಟ್ರಿ ನೆನ್ಸ್ಕೊಂಡಿದ್ದೆ.
ನಿಮ್ಮಿಬ್ರ ಜಗಳ ಆಡೋದು ಯಾರು ಫಸ್ಟು ಸ್ಟಾರ್ಟ್ ಮಾಡೋದು?
ಫಸ್ಟ್ ಒಂದು ಕ್ವಶನ್ಗೆ ಆನ್ಸರ್ ಹೇಳಿ ಸುಮ್ಮನೆ.
Sweet sweet sweet
pastry.
ಪೇಸ್ಟ್ರಿನಾ? So ತಪ್ಪಾ? ರಾಂಗ್. ಶಿವು ರಾಂಗ್ ಆಗಿದ್ದಾನೆ. ಹೇಳು.
ಅವ್ರು ಜಾಸ್ತಿ ಸ್ವೀಟ್ ಇಷ್ಟ ಇಲ್ಲ.
ಜಾಸ್ತಿ ಸ್ವೀಟ್ ಇಷ್ಟ ಇಲ್ಲ, ಬಟ್ ಅಟ್ಲೀಸ್ಟ್ ತಿನ್ನೋದ್ರಲ್ಲಿ.
ತಿನ್ನೋದ್ರೆಲ್ಲ ಸ್ವೀಟೇನೆ. ಕ್ಯಾರೆಟ್ ಹಲ್ವಾ.
ಕ್ಯಾರೆಟ್ ಅಲ್ವಾ?
ನಾನು ರೀಸೆಂಟ್ ಹಿಡ್ದೆ, ಈಗ ನನಗೆ ಯಾಕೋ ಪೇಸ್ಟ್ರಿ ತಿನ್ಬೇಕು ಅನ್ಸ್ತಿದೆ.
ಯಪ್ಪ, ನೀನು ಖಾಲಿ
ಹೌದಾ? ಹಾ, ಓಕೆ.
ನೀನು ಮಮ್ಮಿ
ಓ,
ಶಿವುಗೆ ಇಷ್ಟ ಆಗಿರೋದು?
ಸ್ವೀಟಾ?
ಹಾ,
ನಾನ್ ವೆಜ್ ಜಾಸ್ತಿ ತಿನ್ನೋದ್ರಿಂದ.
ಅವರು ಸ್ವೀಟ್ ಜಾಸ್ತಿ ತಿನ್ನಲ್ಲ.
ಸ್ವೀಟ್ ಇತ್ತೀಚೆಗೆ ಒಂದ್ ಬಾಳ ಇಷ್ಟ ಪಡ್ತಾನೆ.
ಆ, ಧಾರವಾಡ ಬೇಡ.
ಅಲ್ಲ, ರಾಂಗ್.
ಮತ್ತೆ
ಕಾಜು ಬರ್ಫಿ.
ಎಸ್.
ಓ,
ಹ್ಮ್,
ನಾನು ತಪ್ಪು ಹೇಳ್ದೆ.
ಅವನು ಹೇಳದ್ನಲ್ಲ ಬಿಡು, ಟೈ ಆಯ್ತು.
ನೀವ್ ಹೇಳಿದ್ರಲ್ಲ ಸ್ವೀಟು, ಶಿವಮಾಮನ್ ಸ್ವೀಟು.
ನೀವಿಬ್ರು ಕಡೆ ಅಂತ ಹೋಗಿದ್ ಎಲ್ಲಿಗೆ?
ನಂಜನಗೂಡು.
ಫಸ್ಟ್ ಟೈಮ್ ನಂಜನಗೂಡು ನಂಜುಂಡೇಶ್ವರನ್ ದೇವಸ್ಥಾನ.
ನಂಜುಂಡೇಶ್ವರ ದೇವಸ್ಥಾನ.
ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಹೋಗಿದ್ ನಾವು. ಅದೊಂಥರ ಎಷ್ಟ್ ಚೆನ್ನಾಗಿತ್ತಲ್ವ ಹೋಗಿದ್ದಿದ್ದು.
ಡೈರೆಕ್ಟ್ ಎಂಟ್ರಿ ಅವತ್ತು.
ಅವರೇ ಬಂದ್ ಕರ್ಕೊಂಡು ಹೋದ್ರು ನಮ್ನ ಹುಡ್ಕೊಂಡು.
ಅಲ್ಲ ನೋಡಿ, ನಿಮ್ದು ಎಷ್ಟು ಲಕ್ ಅವತ್ತು.
ನಾವ್ ಆಕ್ಚುಲಿ ಅವರು ಅವ್ರು ನನ್ನ ವೇಟ್ ಮಾಡ್ತಾ ಇದ್ರು.
ಹ್ಞೂ, ಅಥರ್ವಾ ಮಾತಾಡ್ತಾ ಇದ್ದೆ. ಹಾ, ಆಯ್ತು, ಅತ್ತೆ ಮಾತಾಡ್ತಾ ಇದ್ದಾರಲ್ವಾ? ಹಾ, ಒಂದ್ ನಿಮಿಷ.
ಅವರು ನಾವು ಫೋಟೋ ತಗೋತಾ ಇದ್ವಾ, ನಾವು ಬರ್ಲಿ ಅಂತ ವೆಯ್ಟ್ ಮಾಡ್ಕೊಂಡು ನಮ್ನ ಕರ್ಕೊಂಡೋದ್ರು ಅವತ್ತು.
ಹ್ಮ್ ನೋಡ್ ಮತ್ತೆ.
ಅವತ್ತು ಸ್ವಲ್ಪ ಬ್ಲೆಸ್ಡ್ ಅನ್ಸ್ತು.
ಹಾ, ಅದು ಗರ್ಭಗುಡಿಗೆ ಹೊಟ್ಟೋದ್ವಿ.
ಹ್ಮ್ ಮತ್ತೆ ಇಬ್ರು ಒಬ್ರಿಗೊಬ್ರು ಎಷ್ಟು ಫೀಲ್ ಮಾಡ್ತಾ ಇದ್ದೀರಾ ಒಬ್ರಿಗೊಬ್ರು ಸಿಕ್ಕಿದ್ದು ಎಷ್ಟು ಲಕ್ಕಿ ಅಂತನೋ, ಅಥವಾ ಇಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿರೋರು ಸಿಗ್ತಾ ಇದ್ದಿದ್ರೇನೋ ವೆಯ್ಟ್ ಮಾಡಿದ್ರೆ ಅಂತ ಏನಾದ್ರೂ ಅನ್ಸಿದ್ಯಾ? ಹೇಳಿ, ಸ್ಟ್ರೇಟ್ ಆಗಿ ಹೇಳಿ.
ನೀವ್ ಹೇಳಿ ಫಸ್ಟ್.
ಫಸ್ಟ್ ರಕ್ಷಿತ ಹೇಳ್ಬೇಕು, ಫಸ್ಟ್ ರಕ್ಷಿತ ಹೇಳ್ಬೇಕು.
ನಂಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಇದೆ ಇವ್ರು ಸಿಕ್ಕಿರೋದು.
ನಂಗೆ ಆಕ್ಚುಲಿ ಶಿವುಗೆ ಸ್ಯಾಟಿಸ್ಫೈ ಇದೆ ಅಂತ ಯಾಕೆ ಅನ್ಸ್ತು ಅಂತಂದ್ರೆ, ಮೊನ್ನೆ ಹಿಂಗೆ ಮಾತಾಡ್ತಾ ಇದ್ವಿ ಅವನು ನಾನು, ಅವಾಗ ಅವನೇ ಅದೇ ಹೇಳ್ತಾ ಇದ್ದ, ಏ ಎಲ್ಲೂ ಏನೋ ಇದೆ ಮಿಸ್ ಆಗ್ಬಿಡ್ತಾ ಇದ್ಲೇನೋ ರಕ್ಷಿತಾ ಅಂತ ಅವನ್ ಬಾಯಲ್ಲಿ. ಅವಾಗ ಅನ್ಕೊಂಡೆ ಫುಲ್ ಸ್ಯಾಟಿಸ್ಫೈಡ್ ಅವನಂತ. ನಾನು ಆಕ್ಚುಲಿ ರಕ್ಷಿತಾ, ನಾ ನಾನು ಅವ್ರಂಗೆ ನಾನಾಗಿರ್ಬೋದು ರಮ್ಯಾ ಆಗಿರ್ಬೋದು, ಹೆಂಗೆ ನಾವು ಹುಡುಕ್ತಾ ಇದ್ವಿ ಹುಡ್ಗಿನಂದ್ರೆ ಅವನನ್ನ ಇಷ್ಟಪಡ್ಬೇಕು ಜಾಸ್ತಿ ಅಂತ. ಇವಾಗ ನಿನ್ಗೆ
ಹೌದಾ? ಅವ್ರು ಕೇಳಿ ಹೌದಾ ಇಲ್ವಾ ಅಂತ.
ಹೇಳು, ನಾ ನಾವ್ ಹೆಂಗ್ ಫೀಲ್ ಮಾಡ್ತಾ ಇದ್ದೋ, ನಿನ್ಗೆ ಯಾವ ತರ ಹುಡ್ಗಿ ನೋಡ್ಬೇಕು ಅಂತ ನಾವು ಪರ್ಸ್ನಲಿ ಏನಾದ್ರೂ ಫೀಲ್ ಮಾಡ್ತಾ ಇದ್ದೋ ಹೇಳ್ಬೇಕು.
ಎಲ್ಲ ಓಪನ್ ಆಗಿ ಹೇಳ್ಬಿಡ್ಬೇಕು ಇವಾಗ, ಎಷ್ಟ್ ನೀವೇ ವಿಡಿಯೋ ಮಾಡ್ಕೊಡ್ತಾ ಇದ್ರ.
ಆಕ್ಚುಲಿ ನಿಮ್ ಮನೆಗ್ ಫಸ್ಟ್ ಟೈಮ್ ಬಂದಾಗ ನೀವು ಮಾತಾಡ್ಸಿದ್ರ ಆವಾಗ ನೀವು ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ ಆಗ್ಬಿಟ್ರಿ. ನಮ್ಮ ಅಮ್ಮ ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾಳೆ ಹುಡುಗಿ ಅಂತ ಅಂತ.
ಫಸ್ಟ್ ನಾನು ಶಿವು ನವೀನ್ ಬಂದ್ವಿ ಅಲ್ವಾ,
ಹಾ.
ಹ್ಮ್
ಅವಾಗ ನೀನು ಫುಲ್ಲು ನೀರ್ ತಗೊಂಡ್ ಬಂದಲ್ಲ ಫಸ್ಟ್, ಅವಾಗ್ಲೇನೆ ತಗೊಳ್ಳಿ ಅಕ್ಕ ಅಂತ ಫುಲ್ಲು ಸ್ಮೈಲಲ್ಲಿ ಮಾತಾಡ್ತಲ್ಲ, ಅದು ಫಸ್ಟ್ ಇಂಪ್ರೆಷನ್. ಮುಖ ನೋಡಲಿ
ಹೇಳು, ನೀನೇನು ಹೇಳ್ತಾ ಇಲ್ವಲ್ಲ?
ನಿಂಗೆ ಅಲ್ಲೈತೆ.
ಇಷ್ಟನಾ?
ಮಾಡ್ತಾ
ನನ್ ಕ್ವಶನ್ ಮರ್ತೋಗಿದೆ. ನೆಕ್ಸ್ಟ್ ಇವನಾಗ ನೋಡ್ಬೇಕು.
ಇಲ್ಲ, ಏನ್ ಕ್ವಶನ್?
ನಾ ಕ್ವಶನ್ ಏನ್ ಕೇಳಿದಂದ್ರೆ, ಯಾವ ತರ ಹುಡ್ಗಿನ ನೋಡ್ತಾ ಇದ್ವಿ, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ನಮ್ಮ ಮನೆಯಲ್ಲಿ ಅಂತ.
ಹಾ, ಅದೇ ಜಾಸ್ತಿ ಇಷ್ಟ ಪಡ್ಬೇಕು ಅಂತ, ಜಾಸ್ತಿ ಇಷ್ಟ ಪಡೋ ಹುಡ್ಗಿನ.
ಅಲ್ಲ, ನಿಂಗೆ ಈಗ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಒಬ್ರಿಗೊಬ್ರಿಗೆ ಅಂತ?
ಹ್ಮ್
ಅದು ಕೇಳಾಯ್ತು, ಇಬ್ರಿಗೂ ಇದೆ ಅಂತ ಹೇಳಾಯ್ತು.
ಅದು ಕೇಳಾಯ್ತಲ್ಲ,
ಹ್ಮ್.
ನೆಕ್ಸ್ಟ್
ನಾವು ಮನೇಲಿ ಯಾವ ತರ ಹುಡುಗಿ
ನಾವ್ ಹಿಂಗೆ ಅವನ್ನ ಜಾಸ್ತಿ ಇಷ್ಟಪಡ್ಬೇಕು ಅಂತ.
ನಾವು ಯಾವ ಮನೇಲಿ ನೋಡ್ತಾ ಇದ್ವಿ ಅಂದ್ರೆ ಕೊಡಿಲಿ, ನಾನು ಹೇಳ್ತೀನಿ.
ಅಂದ್ರೆ ನಮ್ಗೆ ಒಳ್ಳೆ ಫ್ಯಾಮಿಲಿ ಸಿಗ್ಬೇಕಂತ ಇಷ್ಟ ಇತ್ತು.
ಹ್ಮ್
ಆ ಅವ್ರ ಮನೆಗ್ ಹೋದಾಗ ಅವ್ರ ಫ್ಯಾಮಿಲಿ ಎಲ್ಲಾರು ಇಷ್ಟ ಆದ್ರು.
ಹ್ಮ್
ಒಂದು ಏನು ಅವ್ರ ಅಪ್ಪಾಜಿ, ಅವ್ರ ಅಮ್ಮ ಎಲ್ಲಾರು, ಅವ್ರ ಹೋಲ್ ಫ್ಯಾಮಿಲಿ ಎಲ್ಲ ಇಷ್ಟ ಆಗಿದ್ದು.
ಫಸ್ಟ್ ನಾವು ನೋಡಿದ್ದು ಹುಡುಗಿನ. ಫಸ್ಟ್ ನಮ್ಗೆ ಹುಡುಗಿ ಇಷ್ಟ
ಹ್ಮ್
ಆಯ್ತಾ?
ಆಗ್ಬೇಕು.
ಇವಳೆ ಇವಳೆ ಹ್ಮ್
ನನ್ಗೆ ಅಲ್ಲ, ಹುಡ್ಗಿ ಬಿಟ್ಟು ನಾನು ಹೇಳ್ತಾ ಇರೋದು ಈಗ, ಯಾಕಂದ್ರೆ ಬರೀ ಹುಡ್ಗಿ ಇಷ್ಟ ಆಗ್ಬಿಟ್ಟು ಫ್ಯಾಮಿಲಿನೂ ಇಷ್ಟ ಆಗಿಲ್ಲ ಅಂದ್ರೆ ಅದು ಓಕೆ ಆಗೋದೇ ಇಲ್ಲ ನನ್ ಪ್ರಕಾರ.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಹುಡ್ಗಿ ನೋಡ್ಬಿಟ್ಟು ನಾವು ಫ್ಯಾಮಿಲಿನಾದ್ರೆ ಇದೆ, ಆ ತರನು ಆಗಿರೋದುಂಟು
ಹೌದು, ಹ್ಮ್. ಆ ತರ ರಿಜೆಕ್ಟ್ ಮಾಡಿರೋದು ಇದೆ.
ಹ್ಮ್
ಎಕ್ಸ್ಪೀರಿಯನ್ಸ್ ನನ್ ಪ್ರಕಾರ. ಯಾಕಂದ್ರೆ ಫ್ಯಾಮಿಲಿನೂ ಮುಖ್ಯ, ಹುಡ್ಗಿನೂ ಮುಖ್ಯ. ಫ್ಯಾಮಿಲಿ ಚೆನ್ನಾಗಿದ್ರೆ ಆಟೋಮೆಟಿಕಲಿ ಹುಡ್ಗಿನೂ ಅವ್ರ ಮನೇಲಿ ಚೆನ್ನಾಗೇ ಇರ್ತಾರೆ ಅಂತ ಎಲ್ಲರದ್ದು ಒಪಿನಿಯನ್ ಇರುತ್ತೆ. ಸೊ ನಮ್ಗೆ ಹೋಗಿದ ತಕ್ಷಣ ಹುಡ್ಗಿ ಫಸ್ಟ್ ಇಷ್ಟ ಆಯ್ತು, ಆಮೇಲೆ ಎಲ್ಲ ಮನೆ ಎಲ್ಲಾನು ಮನೆ ಜನ ಎಲ್ಲಾರು ಇಷ್ಟ ಆದ್ರು. ಆಮೇಲೆ ಫೈನಲಿ ಅದೇ ಹೇಳ್ದಂಗೆ ಹೇಳಿದ್ರಲ್ಲ ರಮ್ಯಾ ಹೇಳಿದ್ಲಲ್ವಾ, ಹೋಗಿದ ತಕ್ಷಣ ಫಸ್ಟ್ ದಿನನೇ ರಕ್ಷಿತನ್ ಮಾತು ಇಷ್ಟ ಆಗ್ಬಿಡ್ತು ಅಂತ.
ನಾನ್ ಬಂದು ಮನೇಲಿ ಹೇಳ್ದೆ ಈ ತರ. ಅವತ್ ಸೌಮ್ಯ ಏನೋ ಬರೋದಿಕ್ ಆಗಿರ್ಲಿಲ್ಲ. ನಾನು ಹೇಳ್ದೆ, ಹುಡುಗಿ ಎಷ್ಟು ಚೆನ್ನಾಗ್ ಮಾತಾಡ್ಸಿದ್ಲು ಗೊತ್ತಾ ಅಂತ ಅನ್ಬಿಟ್ಟು ಹೇಳ್ದೆ. ಅವ್ರ ಅಮ್ಮನೂ ಅಷ್ಟು ಚೆನ್ನಾಗ್ ಮಾತಾಡ್ಸಿದ್ಲು ಅಂತ ಅನ್ಬಿಟ್ಟು ಫಸ್ಟ್ ಬಂದು ಹೇಳ್ದೆ. ಸರಿ, ನೆಕ್ಸ್ಟ್ ಟೈಮ್ಗೆ ನಾನ್ ಪಾಪು ನೋಡ್ಕೋತೀನಿ, ನೀವ್ ಹೋಗ್ಬಿಟ್ಟು ನೋಡ್ಕೊಂಡ್ ಬನ್ನಿ ಅಂತ ಅನ್ಬಿಟ್ಟು ನೆಕ್ಸ್ಟ್.
ನನ್ ಆಕ್ಚುಲಿ Thursday
ಸಂಡೇ ನಾವು ಫಸ್ಟ್ ಬಂದಿದ್ದು Thursday, next Sunday ಆಗ್ತೈತೆ.
first day ನಾನು ಹೋಗ್ಬೇಕಿತ್ತು. ಪ್ರತಿ ಸತ ಹೋಗೋದು, ಟೀ ಕುಡಿಯೋದು, ಏನಾದ್ರು ನಮ್ಗೆ ಆ ತರನೇ ಆಗ್ತಿತ್ತಲ್ಲ, ಅಯ್ಯೋ ಹೋಗೋದು, ಆಮೇಲೆ ಇಂಟ್ರೆಸ್ಟ್ ಹೊಟ್ಟೋಗಿತ್ತದು.
ಅವಳಿಗಾಗ್ಲೇ ಇಂಟ್ರೆಸ್ಟ್
ಅಯ್ಯೋ ಹೋಗ್ ನೋಡ್ಕೊ ಬಂದ್ರು ನಿಮ್ಗೆ ಇಷ್ಟ ಆದ್ರೆ ಆಮೇಲೆ ನಾವ್ ನೋಡಕ್ಕಾಗುತ್ತೆ ಅನ್ನೋ ತರ ನೆಗ್ಲಿಜೆನ್ಸಿ ನಮ್ಗೆ ನಾವ್ ಆಗುತ್ತೋ ಇಲ್ವೋ ಅಂತ. ಬಟ್ ಈ ಸಲ ಏನಾಯ್ತು ಅಂದ್ರೆ ಫೈನಲ್ ಆಗಿ ಆಯ್ತು. ನಮ್ಗೆ ನಾವ್ ಅನ್ಕೊಂಡಿರೋ ತರ ಒಂದ್ ಒಳ್ಳೆ ಫ್ಯಾಮಿಲಿನೂ ನಮಗ್ ಸಿಕ್ತು. ಹಾಗೆ ನಾವ್ ಅನ್ಕೊಂಡಂಗೆ ರಕ್ಷಿತಾನು ಸಿಕ್ಕಿದ್ಲು ನಮ್ಗೆ, ನಮ್ ಹುಡುಗನ್ಗೆ, ಇಬ್ರಿಗೂ ಎಲ್ಲಾರ್ಗು ಇಷ್ಟ ಆಯ್ತು, ಓಕೆ ಆಯ್ತು. ಸೊ ಫೈನಲಿ ಇವಾಗ ಆರ್ ತಿಂಗಳು ಹೆಂಗ್ ಮುಗ್ದೋಯ್ತು ಅಂತ ಗೊತ್ತೇ ಆಗ್ಲಿಲ್ಲ, ದಿನಗಳಂತೂ ಉರುಳೇ ಹೋಯ್ತು. ಇವಾಗ ಫೈನಲಿ ಜಾನ್ಗಂತೂ ಮದ್ವೆ ಡೇಟ್ ಕೂಡ ಅನೌನ್ಸ್ ಮಾಡಿದ್ರೆ ಆಲ್ರೆಡಿ. ಎಲ್ರು ಖುಷಿ ಆಗಿದೆ. ಮತ್ತೆ ನೀವಂತೂ ನಮ್ ಶಾಪಿಂಗ್ ನೋಡ್ತಾನೆ ಇದ್ದೀರಾ, ಮುಗಿತಾ ಶಾಪಿಂಗ್ ಅಂತೂ ಇನ್ನೂ ನಡೀತಾನೆ ಇದೆ. ಸೊ ಹಾಗೆ ಮದ್ವೆ ಬ್ಲಾಗ್ ಕೂಡ ನಾವು ಶೇರ್ ಮಾಡ್ತಾನೆ ಇರ್ತೀವಿ. ಮತ್ತೆ ಏನ್ರಪ್ಪ ನಿಮ್ಮ ಒಪಿನಿಯನ್ ರಮ್ಯ ಕಡೆ
ಹೇಳಿ, ಏನ್ ಹೇಳ್ಬೇಕು?
ನಮ್ಗೆ ಅನ್ನಿಸ್ತು, ನಮ್ಗೆ ಹೆಂಗ್ ಓಕೆ ಆಯ್ತು ಅಂತ ಕೇಳಿದ್ರಿ ಅಲ್ವಾ? ಬರೀ ನಮಗ್ ಮಾತ್ರ ಓಕೆ ಆದ್ರೆ ಸಾಕ, ಯಾಕಂದ್ರೆ ಹುಡ್ಗಿ ಕೊಡೋರು ಮುಖ್ಯ ಅಲ್ವಾ, ಅವ್ರಿಗೂ ಓಕೆ ಆಗ್ಬೇಕು. ಸೊ ಇವಾಗ ಅವ್ರ ಕಡೆಯಿಂದ ಹೆಂಗ್ ಡಿಸ್ಕಷನ್ ಆಯ್ತು, ಅವ್ರಿಗೆ ಹೆಂಗ್ ಇಷ್ಟ ಆಯ್ತು ನಮ್ ಫ್ಯಾಮಿಲಿ ಅಂತ ರಕ್ಷಿತನ್ನೇ ಕೇಳೋಣ ಬನ್ನಿ. ರಕ್ಷಿತಾ, ಏನ್ ಅನ್ಸ್ತು, ಹೆಂಗ್ ಓಕೆ ಮಾಡಿದ್ರಿ?
ಇವಾಗ ನಮ್ಮನೇಲೂ ಅಷ್ಟೇ ಆಯ್ತಾ, ನೀವ್ ಹೆಂಗ್ ಅನ್ಕೊಂಡ್ರಿ ಫಸ್ಟ್ ಟೈಮ್ ಹೋದ ತಕ್ಷಣ ಏನ್ ಆಗಲ್ಲ ಅಂತ ಅನ್ಕೊಂಡ್ರಿ ಅಲ್ವಾ, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹಂಗೆ ನೀವು ಬಂದ್ರಿ.
ಹ್ಮ್ ಹಾ
ಆ ಏನು ಬರಕ್ಕೂ ಮುಂಚೆನೆ ಇವಾಗ ಅವ್ರು ಬರ್ತಾರೆ ನೋಡೋಣ, ಅದನ್ನ ಕನ್ಫರ್ಮ್ ಇಲ್ಲ, ಫಸ್ಟ್ ಟೈಮ್ ಬಂದ ತಕ್ಷಣ ಅದು ಫಿಫ್ಟಿ ಪರ್ಸೆಂಟು ಕನ್ಫರ್ಮ್ ಆಗಲ್ಲ ಹಂಗೆ ಅನ್ಕೊಂಡ್ವಿ, ಬಂದ್ರಿ.
ಹೌದು.
ಆಮೇಲೆ ಆಮೇಲೆ ನೆಕ್ಸ್ಟ್ ನೀವು ಸಂಡೇ ಬಂದ್ರಿ ಅಲ್ವಾ, ನಮ್ಗೆ ನಮಗೂ ಇಷ್ಟ ಆಗಿತ್ತು ಮನೇಲಿ ನಿಮ್ ಫ್ಯಾಮಿಲಿ ಎಲ್ಲ.
ಹಾ ಹೌದು, ಸಂಡೆ ಬಂದ್ವಿ. ಹ್ಮ್
ಆಮೇಲೆ ನಂಗೆ ಡಿಸಿಪ್ಲಿನ್ ಇಷ್ಟ ಆಯ್ತು ಅಕ್ಕ ನೀವು ಬಂದಿದ್ದು.
ಹ್ಮ್
ನಮ್ಮ ಮಮ್ಮಿನೂ ನಾನು ಅದೇ ಮಾತಾಡ್ಕೋತಾ ಇದ್ವಿ, ಡಿಸಿಪ್ಲಿನ್ ಆಗಿ ಬಂದ್ರಿ, ಮಾತು ಮಾತುಕತೆ ಎಲ್ಲ ಎಷ್ಟ್ ಬೇಕ ಅಷ್ಟ್ ಮಾತಾಡ್ಕೊಂಡು ಹೋದ್ರಿ.
ಹೌದಾ? ಹ್ಮ್ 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 ಹ್ಮ್
ಕೆಲವ್ರು ಹುಡ್ಗಿ ನೋಡಕ್ ಬಂದ್ಬಿಟ್ಟು ಏನ್ ಏನ್ ಮಾಡ್ತಾ ಇದ್ರು, ಅವ್ರ ಫ್ಯಾಮಿಲಿ ಅವ್ರ ಹಿಂದ್ಲು ಕತೆ ಎಲ್ಲ ಮಾತಾಡ್ಕೊಂಡು ಹೋಗ್ತಾ ಇದ್ರು.
ಹ್ಮ್
ಅದು ಇಷ್ಟ ಆಯ್ತು ನೀವು ಬಂದಿದ್ದು.
ಹ್ಮ್ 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 ಹ್ಮ್
ನೆಕ್ಸ್ಟ್ ಟೈಮ್ ಇವ್ರು ಬಂದಿದ್ದು, ನೀವು ಬಂದಿರ್ಲಿಲ್ಲ ಅಲ್ವಾ, ನವೀನ್ ಅಣ್ಣ ಬಂದಿದ್ರು, ನೀವು ಒಬ್ರು ಮಿಸ್ ಆಗಿದ್ರಿ.
ಅವಳು ಆಫೀಸ್ಗೆ ಹೋಗ್ತಾ ಇದ್ಲು.
ಹಾ ಅವಾಗ
ಹ್ಮ್
ಇಲ್ಲ, ಸಂಡೇ ಪಾಪು ನೋಡ್ಕೊಂಡು ಮನೇಲಿದ್ದೆ ನಾನು.
ಅವಾಗ್ಲೂ ಅಷ್ಟೇನೆ. ಆಮೇಲೆ ಅಂಕಲ್ ಬಂದಿರ್ಲಿಲ್ಲ ಅಲ್ವಾ?
ಬಂದಿದ್ರು
ಇಲ್ಲ ಅಕ್ಕ,
ಸಂಡೇ ಸಂಡೇ ಬಾವ
ಸಂಡೇ ಬಂದ್.
ಸೆಕೆಂಡ್ ಟೈಮ್
ಹಾ, ಅವ್ರು
ಬಂದಿರ್ಲಿಲ್ಲ
ಬಂದಿರ್ಲಿಲ್ಲ.
ಬಂದಿರ್ಲಿಲ್ಲ.
ಹಾ
ಇರ್ಲಿಲ್ಲ.
ಹ್ಮ್ ಅವ್ರಿಗೆ ಡ್ಯೂಟಿ ಅವ್ರದ್ದು ಹಿಂಗೆ ಆಗಿತ್ತಲ್ಲ, ಆಮೇಲೆ ಮತ್ತೆ.
ಅವಾಗ್ಲೂ ಅಷ್ಟೇ, ನೀವು ಜಾಸ್ತಿ ಮಾತಾಡಿದ್ರಿ ಅವತ್ತು ಸಂಡೆ, ನೀವು ಚೆನ್ನಾಗ್
ಹ್ಮ್
ಮಗು ಅಡಿಗೆ ಮನೆಗೆ ಬರ್ತದೆ ನೋಡಿ, ಕೆಂಡೆ ಪಣ್ಣೆ
ಮಾತಾಡಿದ್ರಿ, ನೀವು ಇಷ್ಟ ಆದ್ರಿ.
ಹ್ಮ್
ಹಾಸ್ಕೊಂಡು.
ಇಷ್ಟ ಇಷ್ಟ ಸ್ಟಾರ್ಟಿಂಗೇನೆ ಇಷ್ಟ ಆಯ್ತು.
ಹ್ಮ್
ನಾವು ಇವಾಗ ಎಷ್ಟು ಬೇಗ ಪ್ರೊಸೆಸ್ ಆಯ್ತು ಅಂತ ಎಲ್ಲರಿಗೂ ಗೊತ್ತು
ನೋಡಿ.
ಅಯ್ಯಪ್ಪ, ಜಸ್ಟ್ ಒಂದ್ ವೀಕ್ ಅಲ್ಲಿ ಎಂಗೇಜ್ಮೆಂಟ್ ಆಗೋಯ್ತು.
ವ್ಯೂವರ್ಸ್ಗೆ. ಹ್ಮ್ ಹೌದು, ಹಂಗೆ ಹಂಗೆ ಅಷ್ಟು ಬೇಗ ಪ್ರೊಸೆಸ್ ಆಗಿದೆ ಅಂದ್ಮೇಲೆ ಎಷ್ಟು ಬೇಗನೆ ಇಷ್ಟ ಆಯ್ತು. ನಮ್ಮನೇಲೂ ಅಷ್ಟೇನೆ, ನಿಮ್ ನಿಮ್ಮನೇಲಿ ಹೆಂಗೆ ಇಷ್ಟ ಆಯ್ತು ಹಂಗೆ ನಮ್ಮನೇಲೂ ಇಷ್ಟ ಆಯ್ತು.
ಹ್ಮ್
ಫಸ್ಟ್ ಆಫ್ ಆಲ್ ನಂಗೆ ಫಸ್ಟ್ ಇಷ್ಟ ಆಯ್ತು.
ಹ್ಮ್ ಶಿವ ಅವ್ರು ಇಷ್ಟ ಆದ್ರು.
ಹಾ ಶಿವ ಅವ್ರು ಇಷ್ಟ ಆದ್ರು.
ಓ ಕಡಿಮೆ ಕೊಡು, ಈಗ ಆಫ್ ಮಾಡು ಹಿಂಗೆ.
ಹ್ಮ್
ಶಿವ ಅವರಂತೂ ಫಸ್ಟ್ ಟೈಮ್ ಬಂದಾಗ ಏನ್ ಗೊತ್ತಾ, ಹುಡ್ಗ ಸ್ಮೈಲೇ ಇಲ್ಲ,
ಹ್ಮ್ ಫುಲ್ಲು ಹ್ಮ್ ಅಂತ.
ಫುಲ್ ಫುಲ್ ಸ್ಟ್ರೈಟ್ ಆಗಿ ಕುತ್ಕೊಂಡ್ಬಿಟ್ಟಿದ್ರು ಹಿಂಗೆ. ಸೆಕೆಂಡ್ ಟೈಮ್ ಬಂದಾಗ ಒಂಚೂರು ಬಂತು.
ಹ್ಮ್
ಆಮೇಲೆ ಥರ್ಡ್ ಟೈಮ್ ಅಂದ್ರಲ್ಲ ಮಾತುಕತೆ ಎಲ್ಲ ಆದ್ಮೇಲೆ ಆ ಫುಲ್ ಬಂತು.
ಆಗ ಜಾಸ್ತಿ. ನಂಗ್ ಬೇರೆ ನಗು ರಕ್ಷಿತಾ, ನಿಮ್ಗೆ ಮಾತಾಡ್ಸೋ ಹುಡ್ಗಿನ ಅಂದ್ರೆ ಫುಲ್ ಬ್ಲ್ಯಾಂಕ್ ಅವನ್ಗೆ.
ಫಸ್ಟ್ ಯಾರ್ ಫಸ್ಟ್ ಯಾರ್ ಫೋನ್ ಮಾಡಿದ್ದು? ನೀವು ಫೋನ್ ಮಾಡಿದ ಶಿವಮ್ಮಗೆ ಅಥವಾ ಶಿವಮ್ಮನೇ ನಿಮಗ್ ಮಾಡಿದ್ದ?
ಹಾ, ಮಾತುಕತೆ ಆದ್ಮೇಲೆ ಅಲ್ವಾ ಚಿಂಟು ಫೋನ್ ಮಾಡಿದ್ದು?
ಹ್ಮ್, ಅದಾದ್ಮೇಲೆನೆ.
ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಹಾಯ್ ಅಂತ ಮೆಸೇಜ್ ಬಂದಿತ್ತು.
ಹ್ಮ್ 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 ಅವೆಲ್ಲ ಚೆನ್ನಾಗ್ ಮಾಡ್ತೀಯ.
ನೋಡ್ತೀನಿ, ನೀವೇನ್ ಮಾಡ್ತೀಯಾ?
ನೋಡಿ ಅವ್ರ ಮಾವ ರೇಗಿಸ್ತಾ ಇರೋದ.
ನೋಡ್ತೀನಿ ನೋಡ್ತೀನಿ.
ಆ, ಅವಾಗ ಬಂದ್ ಮಾಡಿದ್ದು ಅದು ಮಾತುಕತೆ ಆದ್ಮೇಲೆ.
ಹ್ಮ್
ಅವಾಗ ಮೆಸೇಜ್ ಮಾಡಿ ಥರ್ಡ್ ಟೈಮ್ ಬಂದಾಗ ಫುಲ್ ಸ್ಮೈಲು.
ಫೈನಲಿ. ಹ್ಮ್
ಆಮೇಲೆ ಇವರು ನೀವು ಹೇಳ್ತಾ ಇದ್ರಿ ಹೋಗಿ ಮಾತಾಡೋ ಹುಡ್ಗಿ ಜೊತೆ ಅಂದ್ರೆ ಎದ್ದೇಳ್ತಾನೆ ಇಲ್ಲ ಇವರು.
ಗೊತ್ತಾಯ್ತಾಯ್ತು ನಮ್ಗೆ.
ಬೇಡ ಬಿಡಕ್ಕ, ಬೇಡ ಬಿಡಕ್ಕ ಅಂತ ಇಂತ ಅಂತ ಇದಾರೆ.
ಬೇಡ ಬಿಡಕ್ಕ, ಏನ್ ನಿಮ್ ಮುಂದೆ ನಾನೇನ್ ಮಾತಾಡ್ಲಿ?
ಇವಾಗ ಮಾತೇ ನಿಲ್ಸಲ್ಲ ಗುರು,
ಏನು?
ನಾವಾಗಿ ಏನಾರೇ ಮಾತಾಡ್ತಿರ್ತೀರೋ ಅನ್ಬೇಕು.
ಆಮೇಲೆ ನಾವ್ ಅದಕ್ಕೂ ಮುಂಚೆನೆ ಫೋನಲ್ಲೆಲ್ಲ ಟೆಕ್ಸ್ಟ್ ಮಾಡ್ಬಿಟ್ಟಿದ್ವಲ್ಲ, ಆ, ಏನು ಅಷ್ಟಾಗಿ ಮಾತಾಡೋದು ಏನೂ ಇರ್ಲಿಲ್ಲ ಅವಾಗ.
ಹ್ಮ್
ಆ, ಏನೋ ಒಂದೆರಡು ಮಾತಾಡ್ಕೊಂಡ್ ಬಂದ್ಬಿಟ್ವಿ.
ಹ್ಮ್ ಈಗಿತ್ತು ನಿಮ್ಮ marriage story.
Story ಹಾ.
ಹ್ಮ್
ಹಾಗೆ ಫ್ರೆಂಡ್ಸ್, ನೋಡಿದ್ರಲ್ಲ ಒಬ್ರಿಗೊಬ್ರು ನಮಗೆ ಹೆಂಗೆ ಹೆಂಗೆ ಮದುವೆ ಇಷ್ಟ ಆಯಿತು, ಓಕೆ ಆಯಿತು ಅಂತ ಅಂದ್ಕೊಂಡು. ಸೊ ಅದೆಲ್ಲ ಮಾತಾಡಿದ್ಮೇಲೆ ಫೈನಲ್ ಹೇಳಿದ್ವಲ್ಲ, ಅಡುಗೆ ಲೇಟ್ ಆಗಿಬಿಟ್ಟಿತ್ತು. ಸೊ ಪೃಥ್ವಿಗಂತೂ ಹೊಟ್ಟೆ ಹಸಿತಾಯಿತ್ತು. ಸೊ ಎಲ್ಲರೂ ಊಟಕ್ಕೆ ವೆಯ್ಟ್ ಮಾಡ್ತಾಯಿದ್ರು, ಕುತ್ಕೊಂಡು ಊಟ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂತಿದ್ದೀವಿ. ಸೊ ನಾನಿವಾಗ ಗೀ ರೈಸ್ನ ರೆಡಿ ಮಾ ಅಂದರೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಆಗಿದ ತಕ್ಷಣ ಮಾಮೂಲಿ ಬಡಿಸ್ಕೊಂಡು ಊಟ ಮಾಡೋದಷ್ಟೇ. ಏನಕ್ಕಂದ್ರೆ ಅಷ್ಟು ಹೊಟ್ಟೆ ಹಸ್ತಿತ್ತು. ರಮ್ಯನೂ ಅಷ್ಟೇ ಆಫೀಸಿಂದ ಬಂದು ಊಟ ಮಾಡಿರಲಿಲ್ಲ, ಚಿಂಟು ಕಾಲೇಜಿಂದ ಬಂದು ಊಟ ಮಾಡಿರಲಿಲ್ಲ, ಪೃಥ್ವಿ ಕೂಡ. ಸೊ ಹಾಗಾಗಿ ಎಲ್ಲ ಬೇಗ ಬೇಗ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಫೈನಲಿ ಎಲ್ಲ ಕುತ್ಕೊಂಡು ಒಂದೇ ಸಲ ಊಟ ಮಾಡೋ ಒಂಥರ ಚೆನ್ನಾಗಿತ್ತು. ನ್ಯೂ ಇಯರ್ ಎಲ್ಲರೂ ಒಂದೇ ಕಡೆ ಸೇರಿಕೊಂಡು. ನಮ್ಮ ಅಥರ್ವ ಅಂತೂ ಇವಾಗ ಎಷ್ಟು ಮಾತಾಡ್ತಾನೆ ಅಂದರೆ ಹಂಗೆ ಸೌಮ್ಯ ಮಮ್ಮಿ, ಹಿಂಗೆ ಸೌಮ್ಯ ಮಮ್ಮಿ ಅಂತ ಅಂತ ಇರ್ತಾನೆ. ಅವ್ನ ಮಾತುಗಳು ನನಗೆ ಕೇಳೋದೇ ಇಷ್ಟ ನನಗೆ. ಅಡುಗೆನೂ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಸೊ ನಾವು ಇವತ್ತು ಮಾಡಿದ್ದು ಗೀ ರೈಸು, ಮಟನ್ ಸಾಂಬಾರು, ಜೊತೆಗೆ ಕಬಾಬ್. ಅಮ್ಮ ಕಬಾಬ್ ಅಷ್ಟರಲ್ಲಿ ಬೇಯಿಸ್ತಾಯಿದ್ರು. ಲೇಟ್ ಆಗಿದ್ದಲ್ವ, ಊಟ ಕೂತ್ಕೊಬಿಡಿ, ನಾನು ಕಬಾಬ್ ಹಾಕೊಡ್ತಾ ಇರ್ತೀನಿ ಅಂತ ಅಂದ್ಬಿಟ್ಟು. ಸೊ ನಾವು ಫೈನಲ್ ಆಗಿ ಊಟ ಕೂತ್ಕೊಂಡಿದ್ವಿ. ಅದಾದಮೇಲೆ ನ್ಯೂ ಇಯರ್ಗೆ ಕೇಕ್ ಕಟ್ ಮಾಡೋದಿರುತ್ತಲ್ವ, so new year cake cut ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕೇಕ್ ತೊಗೊಂಡು ಬಂದಿದ್ದೇನೆ. ಇವಾಗ ಶಿವು ಮತ್ತು ರಕ್ಷಿತಾ ಕೈಯಲ್ಲಿ ಕೇಕ್ ಕಟ್ ಮಾಡಿಸ್ತಾ, ಸೊ ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ಅವ್ರಿಗೆ ಹಂಗೆ ರೇಗಿಸ್ತಾಯಿದ್ವಿ, ಇಬ್ರಿಗೂ ಒಳ್ಳೇದಾಗಲಿ ಹೊಸ ಜೋಡಿಗಳಿಗೆ ಅಂತ ಅಂದ್ಕೊಂಡು. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಒನ್ಸ್ ಅಗೇನ್ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Thank you.